ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ rapper Gopal Maharaj. Match ಹೆಂಗಿತ್ತು ಎಲ್ಲರೂ ನೋಡಿದ್ರಾ? ಸಕ್ಕತ್ತಾಗಿತ್ತು ಮ್ಯಾಚು. ಪ್ರತಿಯೊಂದು ಸೆಕೆಂಡು ಪ್ರತಿಯೊಂದು ನಿಮಿಷಕ್ಕೂ ಕೂಡ ಬಾಯಿಗೆ ಬರ್ಸಿ ಆಟ ಆಡ್ತಾ ಇದ್ರು. ನಿಜವಾಗ್ಲೂ ಸಕ್ಕತ್ತಾಗಿತ್ತು ಮ್ಯಾಚು. ನಿಜವಾಗ್ಲೂ ನಮ್ಮ ಕ್ಯಾಪ್ಟನ್ನು rajatpatidarನ ನಿಜವಾಗ್ಲೂ ಕೂಡ ಮೆಚ್ಚಬೇಕಾಗಿದ್ದೆ. ಯಾಕಂದರೆ ಸಖತ್ತಾಗಿ ಆಟ ಆಡ್ತಾರೆ. ಕ್ಯಾಪ್ಟನ್ಸಿನ ಒಂದು ಪ್ರೆಷರ್ ಇದ್ರೂ ಕೂಡ ಅಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ. viratkohli ಅವರು ಅಷ್ಟೇ, rajatpatidarರು ಅಷ್ಟೇ, ಪಡಿಕ್ಕಲ್ಲು ಅಷ್ಟೇ. ಫಸ್ಟ್ನೇ ಬಾಲ್ ಫೋರ್ ಹೊಡೆದ್ರು ಸಾಲ್ಟು, ನೆಕ್ಸ್ಟ್ ಬಾಲ್ ವಿಕೆಟ್ ಹೋದ್ರು ಕೂಡ ರನ್ ರೇಟ್ ಹಂಗೆ ಕರ್ಕೊಂಡು ಹೋಯ್ತು. ಸಖತ್ ಅಂದರೆ ಸಖತ್ ಬ್ಯಾಟಿಂಗ್ ಆಡಿದ್ರು. ಅದಾದಮೇಲೆ ಏಟರ್ಸ್ಗಳು ಮುಂಬೈ ಬ್ಯಾಟಿಂಗ್ ಸ್ಟಾರ್ಟ್ ಆದ ತಕ್ಷಣ ಇನ್ನೇನು hardikpandya ಬಂದು ಹೊಡಿತಾ ಇದ್ರೆ ಏಟರ್ಸ್ಗಳಂತೂ ಫುಲ್ ಹ್ಯಾಪಿ ಆಗಿದ್ರು. ಅವನ ಏನು ಗೊತ್ತಲ್ಲ ಬೌಲರು. ಮತ್ತೆ ಒಂದು ಕ್ಯಾಚ್ ಹಿಡಿದ್ರು, ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಕ್ಯಾಚ್ ಹಿಡಿದ್ರು. ಆ ಕ್ಯಾಚ್ ಅಂತೂ ಮ್ಯಾಚ್ನೇ ಟರ್ನ್ ಮಾಡಿಬಿಡ್ತು. ಹೇಳ್ತಾರಲ್ಲ ಕ್ಯಾಚು ಮ್ಯಾಚು ಅಂತ, ಒಂದು ಕ್ಯಾಚು ಒಂದು ಮ್ಯಾಚ್ನೇ ಟರ್ನ್ ಮಾಡಿಬಿಡ್ತು. ನಿಜವಾಗ್ಲೂ ಕೂಡ ಆ ಅಣ್ಣನ ಕೃಣಾಲ್ ಪಾಂಡ್ಯಂಗಂತೂ hardikpandya ಸರಿಯಾಗಿ ಹೊಡೆದ. ಸಿಕ್ಕಾಪಟ್ಟೆ ಎಗರಾಡ್ತಾ ಇದ್ದ ಅನ್ಸುತ್ತೆ. ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇನೆ, ಡಗ್ಔಟಲ್ಲೂ ಕೂಡ ಅಷ್ಟೇನೆ hardikpandya ಫುಲ್ ಆಟಿಟ್ಯೂಡ್ ಮಾಡ್ತಾಯಿದ್ರು. ಹಂಗೆ ಹಿಂಗೆ ಅಂತೆಲ್ಲ ಬೆರಳು ತೋರಿಸ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ನಮ್ಮ ಡಗ್ಔಟಲ್ಲಿ ಕೊಹ್ಲಿ ಆಗಿರ್ಬೋದು ಆರಾಮಾಗಿ ಕಾಮಾಗಿ ಮಾತಾಡ್ಕೊಂಡು ನಿಂತಿದ್ರು ಹೊರಗಡೆ. ನನಗೆ ಶಾಕು, ಏನು ಗುರು ಹಿಂಗೆ ಹೊಡಿತಾ ಇದ್ದಾರೆ, ಕೊಹ್ಲಿ ನೋಡಿದ್ರೆ ಸೈಲೆಂಟಾಗಿ ನಿಂತವ್ರಲ್ಲ ಅಂತ. ಅವ್ರ ಮನಸ್ಸಲ್ಲಿ ಏನಿತ್ತು ಗೊತ್ತಿಲ್ಲ, ಅವ್ರು ಮಾತ್ರ ಕಾಮಾಗಿದ್ರು. ಬಟ್ ಎಲ್ರಿಗೂ RCB ಫ್ಯಾನ್ಸ್ಗೆ ಪ್ರತಿಯೊಬ್ಬರಿಗೂ ಕೂಡ ಬಾಯಿಗೆ ಬರ್ತಾ ಇತ್ತು. ಮ್ಯಾಚ್ ಮಾತ್ರ ಸಖತ್ತಾಗಿತ್ತು. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಡಗ್ಔಟಲ್ಲಿ ದಿನೇಶ್ ಕಾರ್ತಿಕ್ ಅಂತೂ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾಯಿದ್ದಾರೆ, ವರ್ಕೌಟ್ ಮಾಡ್ತಾಯಿದ್ದಾರೆ. ಹಿಂದಿನ ಮ್ಯಾಚು ಗೆಲ್ಲಬೇಕಾಗಿತ್ತು, ಬಟ್ ಜಸ್ಟ್ ಮಿಸ್ ಆಗಿ ಸೋತ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಬಟ್ ಏಟರ್ಸ್ಗಳು ನಂಬರು ಸಮಯ ಎಲ್ಲ ಚೇಂಜ್ ಆಗಿ ಹೋಗಿದೆ. 18 18 18. ಏನೇ ಆದರೂ ಕೂಡ ಈ ಸಲ ಕಪ್ ನಮ್ಮದೇನೆ. ಕೋಲ್ಕತ್ತಾಗೆ ಹೋಗಿ ಕೋಲ್ಕತ್ತಾದವ್ರನ್ನ ಹೊಡೆದಿದ್ದೀವಿ, ಚೆನ್ನೈಗೆ ಹೋಗಿ ಚೆನ್ನೈನವ್ರನ್ನ ಹೊಡೆದಿದ್ದೀವಿ, ಇವತ್ತು ಮುಂಬೈಗೆ ಹೋಗಿ ಮುಂಬೈನವ್ರನ್ನ ಹೊಡೆದಿದ್ದೀವಿ. ಏಟರ್ಸ್ಗಳು ಅಂತ ಅನ್ಬೋದು, ನಿಮ್ಮಲ್ಲೇ ಸೋತ್ರಲ್ಲ ಗುರು ಅಂತ. ಆಯ್ತು ಗುರು, ಏನಿವಾಗ ನಮಗೆ ನಾವೇ ಸಾಟಿ ಆಯಿತಾ. ಹೆಂಗೋ ಮ್ಯಾಚ್ ಅಂತೂ ಅದ್ಭುತವಾಗಿ ಗೆದ್ದರು. ಆ ಕೊನೆಗೆ ವಿಕೆಟ್ ಬಿತ್ತು, ಇಲ್ಲ ಅಂದಿದ್ರೆ 19ನೇ ಓವರ್ ಅಂತೂ ಅಪ್ಪ ಗುರು ನೀನು 19ನೇ ಓವರ್ ಅದೊಂದು ಸಿಕ್ಸ್ ಹೋಯ್ತು ಇರಲಿ ಪರವಾಗಿಲ್ಲ, ವಿಕೆಟ್ ತೆಗ್ಕೊಟ್ಟು ಚೆನ್ನಾಗಿ ಕಂಟ್ರೋಲ್ ಮಾಡಲಿಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು. ಸಖತ್ತಾಗಿ ಬಂತು. ನಮಗೆ ಮೊದಲು ಏನಿತ್ತು ಅಂದರೆ ಬ್ಯಾಟಿಂಗ್ ಇದ್ರೆ ಬೌಲಿಂಗ್ ಇರ್ತಿರಲ್ಲ, ಬೌಲಿಂಗ್ ಇದ್ರೆ ಬ್ಯಾಟಿಂಗ್ ಇರ್ತಿರಲ್ಲ. ಆದರೆ ಇವಾಗ ನಮ್ಮ ಟೀಮು RCB team ಸಖತ್ತಾಗಿದೆ. ಇದೇ ರೀತಿ ಆಟ ಆಡ್ಕೊಂಡು ಹೋಯ್ತು ಅಂದರೆ 200% ಈ ಸಲ ಕಪ್ ನಮ್ಮದೇ. ಮತ್ತು ಕೆಲವರು ನಮ್ಮ RCB fans ಬಗ್ಗೆ ಹೇಳಬೇಕು ಅಂದರೆ, ಸೋತ್ರು ಕೂಡ ಗೆದ್ರು ಕೂಡ ನಮ್ಮ ಆಟಗಾರನ ಹೊಗಳ್ತೀವಿ.
ಆ ಚೆನ್ನೈನಲ್ಲಿ ಸ್ಟೇಡಿಯಮ್ಮಲ್ಲಿ ಇದೇನು ಮ್ಯಾಚ್ ಮುಗಿದೋದಾಗ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇರ್ತಾರಲ್ಲ, ಅದನ್ನು ಕೇಳಿದ್ರೆ ಆ ಧೋನಿ ಬಗ್ಗೆನಾಗಿರ್ಬೋದು, ಆ ಚೆನ್ನೈ ಪ್ಲೇಯರ್ಸ್ ಬಗ್ಗೆನಾಗಿರ್ಬೋದು, ಅವರೇ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆಡಲಿಲ್ಲ ಅಂದರೆ ಒಂಥರ ಮಾತಾಡ್ತಾರೆ, ಆಡಿದ್ರೆ ಒಂಥರ ಮಾತಾಡ್ತಾರೆ. ಆದರೆ ನಮ್ಮ RCB fans ಆಗಲ್ಲ. ಹೆಂಗೆ ಆಡಿದ್ರು ಕೂಡ ಆಡಲಿಲ್ಲ ಅಂದ್ರೂ ಕೂಡ ಏ ಬಿಡು ನೆಕ್ಸ್ಟ್ ಮ್ಯಾಚ್ ಹೊಡಿತಾರೆ ಅನ್ನೋ ಒಂದು ಗುಣ ಇರೋದು ಅದು ನಮ್ಮ RCB ಫ್ಯಾನ್ಸ್ಗೆ, ನಮ್ಮ ಕನ್ನಡಿಗರಿಗೆ. ಏನೇ ಆಗಲಿ ಈ ಸಲ ಕಪ್ಪು ನಮ್ಮದೇ, ಜೈ RCB. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮಂಥ ಆ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ RCB, ಜೈ ಕನ್ನಡಾಂಬೆ.